ಇರ್ತಕ್ಕಂಥ ಎಂ ಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ರೈತರ ಬಾಂಧವಗಳಿಗೆ ಯಾವ ಬೆಲೆ ಇಟ್ಟರು ಬೆಲೆ, ಒಂದು ಮಾವಿನಕಾಯಿಗೆ ಹಾಕಿದ್ರು ಬೆಲೆ ಬರಲಿಲ್ಲ, ಟೊಮೆಟೊ ಹಾಕಿದ್ರು ಬೆಲೆ ಬರಲಿಲ್ಲ, ತರಕಾರಿ ಹಾಕಿದ್ರ ಬೆಲೆ ಬರ್ತಿಲ್ಲ, ತಮ್ಮ ಮಕ್ಕಳಿಗೆ ಈ ಒಂದು ಈರುಳ್ಳಿ ಬೆಳೀತಾ ಇದ್ದಾರ ಅದು ಎಕ್ಸ್ಪೋರ್ಟ್ ನಿಂತೋಗಿದೆ, ಬೆಲೆ ಬಂದಿಲ್ಲ. ಕಷ್ಟಪಟ್ಟು ರೈತರ ಮನೆಗಳಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ ಕೆಲಸ ಮಾಡಿ ಆ ಮಕ್ಕಳನ್ನ ಬೆಂಗಳೂರಿಗೆ ಏನೋ ಒಂದಷ್ಟು ಕೆಲಸ ಮಾಡ್ಲಿ ಅಂತ ಕೆಲಸ ಆದ್ಮೇಲೆ ಇರತಕ್ಕಂಥ ನಮ್ಮ ರೈತ ಬಾಂಧವರು ಅನಾಥರಾಗಿ ಹೋಗ್ತಾ ಇದ್ರು, ರೇಟ್ ಸಿಗ್ತಾ ಇಲ್ಲ. ಸುಮಾರು ಜನ ರೈತರು ಖಾಲಿ ಮಾಡಿ ಅವ್ರ ಮಕ್ಕಳ ಹತ್ರ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ. ಆ ತರ ಪರಿಸ್ಥಿತಿ ಇದೆ. ಇವತ್ತು ನಮ್ಗೆ ಏರ್ಪೋರ್ಟ್ ತುಂಬಾ ಹತ್ರ ಇರೋದ್ರಿಂದ ಶಿಡ್ಲಘಟ್ಟಕ್ಕೆ, ಶಿಡ್ಲಘಟ್ಟದಿಂದ ಏರ್ಪೋರ್ಟ್ ಹತ್ರ ಇರ್ತಕ್ಕಂಥ ಬೆಂಗಳೂರು ಡೆವಲಪ್ಮೆಂಟ್ ಹತ್ರ ಕೆಲ್ಸಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಶಿಡ್ಲಘಟ್ಟನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಣ ತೊಟ್ಟು ಇಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರನ ತಗೊಬಂದ ಕೆಲಸ ಮಾಡಬೇಕು ಅಂತ ನಾನು ಇವತ್ತು ಸಾಕಷ್ಟು ಬಿಜೆಪಿ ಮೆಂಬರ್ಶಿಪ್ ಮಾಡಾಕ ಊರೂರು ಹೋದಾಗ ಯಾರು ಕೇಳಿದ್ರು ಬಿಜೆಪಿ ಮೆಂಬರ್ಶಿಪ್ ಕೊಡಲ್ಲ ಅಂತ ಹೇಳಿಲ್ಲ. ಪಕ್ಷ ಯಾವುದೇ ಇರ್ಬೋದು, ಅವರು ಪಕ್ಷಕ್ಕೆ ಓಟು ಯಾವುದೇ ಹಾಕಿರ್ಬೋದು. ಕೆಲವು ನಾಯಕರು ದಿಟ್ಟವಾಗಿ ಕಾಂಗ್ರೆಸ್ ಇರ್ಬೋದು, ಬೇರೆ ಪಕ್ಷ ಇರ್ಬೋದು ಇರ್ತಾರೆ. ಆದ್ರೆ ಅವ್ರು ಬಿಟ್ಟರೆ ಮತದಾರರು ಇದೇ ಕ್ಷೇತ್ರದಲ್ಲಿ ಬಿಜೆಪಿಗೆ ಎಂ ಪಿ ಚುನಾವಣೆ ಬಂದಾಗ ಮೆಜಾರಿಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಅಂದ್ರೆ ಬಿಜೆಪಿ ವೋಟರ್ಸ್ ಇರ್ತಕ್ಕಂಥ ಕ್ಷೇತ್ರ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಇರ್ತಕ್ಕಂಥ ನಾಯಕರಿಗೆ ಭರವಸೆ ಕೊಟ್ಟು ನಿಲ್ತೀವಿ, ನಿಮ್ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಏನು ಈಗ ರಾಜಣ್ಣವರು ಆದಾದ್ಮೇಲೆ ಮತ್ತೆ ವಾಪಸ್ಸು ಯಾರು ಸಿಗದೆ ಇರೋದ ಕಾರಣ ನಮ್ಮ ಪಕ್ಷ ತುಂಬಾ ಹಿಂದಕ್ಕೆ ಉಳಿದಿತ್ತು. ಇವತ್ತು ನಮ್ಮ ಪಕ್ಷ ಕಟ್ಟತಕ್ಕಂಥ ಕೆಲಸ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ನಮಗೆ ಜಿಲ್ಲೆಯಲ್ಲಿ ಕೂಡ ಒಂದು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಸಾಕಷ್ಟು ಗಮನಿಸಿದ್ದಾರೆ, ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೊಟ್ರೆ ಈ ಪಕ್ಷನ ಮುಂದಕ್ಕೆ ತಗೊಂಡೋಗ್ತಾ ಇರೋ ಆಸಕ್ತಿ ಇದೆ ಅಂತ ಅಳೆದು ತೂಗಿ ಮಾಡಿ ನನಗೆ ನನಗೊಂದು ಗೌರವಯುತವಾಗಿ ಅವರನ್ನ ಗೌರವಿಸಿದ್ದಾರೆ. ನನ್ನ ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಏನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೂ ಕಾಲಿಗೆ ಚಕ್ರ ಕಟ್ಕೊಂಡು ನಮ್ಮ ಪಕ್ಷನ ಈ ಸರಿ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆಗೆ ಕೆಲಸ ಕೆಲಸಕ್ಕಂತ ತಾವೆಲ್ಲ ಒಂದೊಂದು ಬೂತಲ್ಲಿ ಕೂಡ ಆ ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಒಬ್ರು ಹತ್ತು ಜನ ಬೂತ್ ಕಮಿಟಿಯಲ್ಲಿ ಒಬ್ಬೊಬ್ರು ಇಪ್ಪತ್ತು ಓಟು, ಮೂವತ್ತು ಓಟು, ಐವತ್ತು ಓಟು ಹಾಕಿದ್ರೆ ಸಾಕು, ನಾವು ಇಲ್ಲಿ ಗೆಲ್ತಕ್ಕಂಥ ಕೆಲಸ ಆಗತ್ತೆ. ತಾವೆಲ್ಲ ಏನಿದ್ರ ಒಂದು ಬೂತ್ ಅಲ್ಲಿ ಒಂದು ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥ ಒಬ್ಬರ ಜವಾಬ್ದಾರಿ ಕೇವಲ ಇಪ್ಪತ್ತು ಮೂವತ್ತು ಒಂದು ಐದಾರು ಫ್ಯಾಮಿಲಿ ಹತ್ತು ಫ್ಯಾಮಿಲಿ ಜವಾಬ್ದಾರಿ ತಾವು ದಯವಿಟ್ಟು ತಗೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಮತ ಗಳಿಸ್ಕೊಂಡು ಬಿಜೆಪಿ ಗೆಲ್ಸ್ತಕ್ಕಂಥ ನಾವೆಲ್ಲ ಒಟ್ಟೊಟ್ಟಿಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಣ. ನಮ್ಮಲ್ಲಿ ಇವತ್ತೇನು ಬೂತ್ ಕಮಿಟಿ ಮಾಡ್ತಕ್ಕಂಥ ಕೆಲಸ, ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ, ಮಂಡಲದಲ್ಲಿ ಕೊಡ್ತಕ್ಕಂಥ, ನಗರದಲ್ಲಿ ಕೊಡ್ತಕ್ಕಂಥ ಜವಾಬ್ದಾರಿ ಕೊಡ್ತಕ್ಕಂಥ ಈ ಸಂಘಟನಾ ಪರ್ವ ಕಾರ್ಯಕ್ರಮ ಚಾಲು ಮಾಡಿದೀವಿ. ಈಗ ನಮ್ಮ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥವ್ರಿಗೆ ಜವಾಬ್ದಾರಿ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವೆಲ್ಲ ಪಕ್ಷ ಗಟ್ಟಿಯಾಗಿ ಕಟ್ಟೋಣ ಅಂತೇಳಿ.